ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಮಳೆಗಾಲದಲ್ಲಿ ಏನಾದರೂ ತಿನ್ಬೇಕು ಅನಿಸ್ದಾಗ ಸಾಯಂಕಾಲ ಟೈಮು ಈ ರೀತಿ ಈರುಳ್ಳಿ ಪಕೋಡ ಮಾಡ್ಕೊಂಡು ತಿನ್ನಿ, ತುಂಬ ತುಂಬ ಚೆನ್ನಾಗಿರುತ್ತೆ ಟೀ ಟೈಮಿಗೆ. ಇದು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಒಂದು ಮೂರು ಈರುಳ್ಳಿನ ಕಟ್ ಮಾಡಿಬಿಟ್ಕೊಂಡು ನಾನು ಒಂದು ಮಿಕ್ಸಿನ ಬೌಲ್ಗೆ ಹಾಕ್ಕೊತ ಇದ್ದೀನಿ. ಸ್ವಲ್ಪ ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಒಂದು ಎರಡು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ, ಕರಿಬೇವಿನ ಸೊಪ್ಪು, ಕಡಲೆ ಹಿಟ್ಟು ಒಂದು ನಾಲ್ಕರಿಂದ ಐದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಡ್ರೈ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ನೀರು ಸ್ವಲ್ಪ ಸ್ವಲ್ಪ ಸಿಮ್ಸ್ಕೊಂತ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು, ಕಲಿಸ್ಕೋಬೇಕು ಹಿಟ್ಟನ್ನು. ಪಕೋಡದ ಹಿಟ್ಟು ಕಲಸಿ ರೆಡಿಯಾಗಿದೆ ನೋಡ್ಬೋದು, ಈ ರೀತಿ ಕಲಿಸ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಎಣ್ಣೆ ಕೂಡ ಹಂಗೆ ಬಿಸಿ ಇಟ್ಟಿದ್ವಿ, ತಡ ಮಾಡೋದು ಬೇಡ, ಹಂಗೆ ಎಣ್ಣೆ ಕಾಯಕ್ಕೆ ಇಟ್ಕೊತಾನೆ ಕಲಿಸ್ಕೊಂಡ್ಬಿಡ್ಬೇಕು. ಅಷ್ಟೊತ್ತಿಗೆ ಎಣ್ಣೆ ಕೂಡ ಕಾದ್ಬಿಡ್ತೈತಿ. ಇದನ್ನೇನು ಕಲಸಿಟ್ಟು ನೆನೆಸೋ ಅವಶ್ಯಕತೆ ಏನಿಲ್ಲ, ಹಂಗೆ ಕಲ್ಸ್ಕೊಂಡ ತಕ್ಷಣ ಮಾಡ್ಕೋಬೇಕು ಇದು ಪಕೋಡನ. ಹಂಗಾರೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತವೆ. ಮತ್ತು ಒಂದು ಎರಡರಿಂದ ಮೂರು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀವಲ್ಲ, ಅಕ್ಕಿ ಹಿಟ್ಟು ಹಾಕೋದ್ರಿಂದನೂ ಅಷ್ಟೇ ಪಕೋಡ ತುಂಬ ಚೆನ್ನಾಗಿ ಬರ್ತವೆ. ನೋಡಿ ಇಲ್ಲಿ ಈ ಥರ ಬೇಯಿಸ್ಕೋಬೇಕು ಚೆನ್ನಾಗಿ. ಈ ರೀತಿ ಒಂದು ಜಾಲರಿ ಇರೋಂಥ ಚೌಟ್ ತೊಗೊಂಡ್ಬಿಟ್ಟು ಈ ಥರ ತಿರ್ಸಿ ತಿರ್ಸಿ ಚೆನ್ನಾಗಿ ಬೇಯಿಸ್ಕೋಬೇಕು. ಪಕೋಡ ಎರಡು ಕಡೆಯೂ ಚೆನ್ನಾಗಿ ಬೇಯಬೇಕದು, ಆ ಥರ ಬೇಯಿಸ್ಕೋಬೇಕು ನಾವು. ನೋಡ್ಬೋದು ಇಲ್ಲಿ ಕಲರ್ ಕೂಡ ಚೇಂಜ್ ಆಗ್ತಾಯಿದೆ, ಪಕೋಡ ಚೆನ್ನಾಗಿ ಬೇಯ್ತಾಯಿದೆ. ನೋಡಿ ನೊರೆ ಕೂಡ ಎಣ್ಣೆಯಲ್ಲಿರೋಂಥ ನೊರೆ ಕೂಡ ಕಮ್ಮಿ ಆಯಿತು. ನಾವು ಸ್ಟಾರ್ಟಿಂಗ್ ಹಾಕಿದಾಗ ಯಾವ ಥರ ನೊರೆ ಬರ್ತಿತ್ತೋ ಆ ಥರ ನೊರೆ ಬಂದರೆ ಹಾಕಿದ ತಕ್ಷಣ ಎಣ್ಣೆ ಕಾ ಚೆನ್ನಾಗಿ ಕಾದತಿ ಅಂತ ತಿಳ್ಕೊಬೇಕು. ಇಲ್ಲಿ ನೋಡ್ಬೋದು ಮತ್ತೆ ನೆಕ್ಸ್ಟ್ ಅದೇ ಥರ ಬರ್ತಾಯಿದೆ. ನಾವು ಹಸಿ ಎಣ್ಣೆ ಸ್ವಲ್ಪ ಹಂಗೆ ಇದ್ದಂಕ್ಲೆ ಹಾಕೊಂಬಿಟ್ರೆ ಈ ಥರ ನೊರೆ ಬರಲ್ಲ. ಚೆನ್ನಾಗಿ ಎಣ್ಣೆ ಕಾಸ್ಕೊಂಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಪಕೋಡನ ಬೇಯಿಸ್ಕೋಬೇಕು. ಈ ಥರ ಹೋಟ್ಲಲ್ಲಿ ತೂಕ ಮಾಡಿ ಕೂಡ ಕೊಡ್ತಾರೆ ಈ ಪಕೋಡಗಳನ್ನ ಕೆಲವೊಂದು ಕಡೆ. ನಾವು ಈ ರೀತಿ ಮನೇಲಿ ಮಾಡ್ಕೊಂಡ್ರೆ ನೋಡಿ ಎಲ್ಲರಿಗೂ ಕೂಡ ಆಗುತ್ತೆ ಮನೆಯಲ್ಲಿ. ಈ ಥರ ರೆಸಿಪಿಗಳು ಒಂದ್ಸತಿ ಟ್ರೈ ಮಾಡಿ ನೀವು ಹೇಗೆ ಬಂತಂತೇಳ್ಬಿಟ್ಟು ಕಮೆಂಟ್ ಮಾಡಿ. ಇದಂತೂ ತುಂಬ ಈಜಿ, ಈರುಳ್ಳಿ ಕೂಡ ಅಷ್ಟೊಂದು ರೇಟ್ ಇಲ್ಲ, ಕಮ್ಮಿನೇ ಅದಾವೆ. ಒಂದು ಮೂರ್ನಾಲ್ಕು ಸ್ಪೂನ್ ಕಡಲೆ ಹಿಟ್ಟು ಹಾಕೊಂಡ್ರೆ, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಬಿಟ್ರೆ ಈರುಳ್ಳಿ ಪಕೋಡ ರೆಡಿ ಆಯಿತು ನೋಡಿ. ಮಾಮೂಲಿ ಜೀರಿಗೆ, ಖಾರದ ಪುಡಿ, ಉಪ್ಪು ಸೇರಿಸ್ಕೊಂಬಿಟ್ಟು ಈ ಥರ ಮಾಡ್ಕೊಂಬಿಟ್ರೆ ಈರುಳ್ಳಿ ಪಕೋಡ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಎಂಥ ಮಾಡೋಕ್ಕೆ ಬರಲ್ದವ್ರು ಕೂಡ ಮಾಡ್ಕೋಬೋದು. ಸ್ಟಾರ್ಟಿಂಗ್ ಮೊದಲನೇ ಸಲ ಮಾಡ್ತೀವಿ ಅನ್ನೋರು ಕೂಡ ಮಾಡ್ಕೋಬೋದು. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ. ನಾವು ಇಲ್ಲಿ ಈ ರೀತಿ ಎರಡನೇ ರೌಂಡ್ ಕೂಡ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀವಿ ನೋಡ್ಬೋದು. ಈಗ ಈರುಳ್ಳಿ ಪಕೋಡ ರೆಡಿಯಾಗಿದೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಫ್ರೈ ಮಾಡಿ ಹಾಕ್ಕೊಂಡಿದ್ದೀವಿ ನಾವು. ಕರಿಬೇವು ತಿನ್ನೋದ್ರಿಂದ ಕೂದಲಿಗೆ ಕೂಡ ತುಂಬ ಒಳ್ಳೆಯದು. ನೀವು ಒಂದ್ಸಲ ಇದೇ ರೀತಿ ಟ್ರೈ ಮಾಡಿ ಅಂತ ಹೇಳ್ತಾ, ನಮ್ಮ ಈರುಳ್ಳಿ ಪಕೋಡ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡೋದಕ್ಕೆ ಧನ್ಯವಾದಗಳು.